ತಮ್ಮ ಹೆಸರೇನು?
ಆಯುಷಾ ಶೇಖ್.
ಆಯಿಷಾಗೆ ಎಲ್ಲಿ ಇರ್ತೀರಿ ನೀವು?
ನಾವು ಮಾರುತಿ ನಗರ ಒಳಗೆ ಇರ್ತೀವಿ ರೀ.
ನೀವು ಮಾರುತಿ ನಗರ.
ಹೌದು ರೀ.
ಹಾಂ, ಏನಾಯ್ತು ಸಮಸ್ಯೆ ಏನು ಹೇಳಿ ನಿಮ್ಮದು?
ಸಮಸ್ಯೆ ಅಂದ್ರೆ ನಾವು ಸ್ವಲ್ಪ ಸಂಘ ಒಳಗೆ ಸಾಲ ತೆಗ್ದಿದ್ರಿ.
ಹಾಂ
ಅಂದ್ರೆ ಬೇರೆ ಮಂದಿ ಹೆಸ್ರು ಮೇಲೇನು ತೆಗ್ದಿದ್ರಿ. ನಮ್ಮ ಸ್ವಲ್ಪ ಮನೆಯವ್ರಿಗೆ ಹೊರಗೆ ಕಳಿಸ್ಬೇಕಂತ ಹಂಗಾಯ್ತಾ, ಆ ಸ್ವಲ್ಪ ನುಕ್ಸಾನ್ ಆತ್ರಿ ಭಾಳ.
ಹಾಂ ಹ್ಞೂ
ಆದಮೇಲೆ ಪರಿಸ್ಥಿತಿ ಇಷ್ಟು ಗಂಭೀರ ಆತ್ರಿ, ಉಣ್ಣಕ್ಕೂ ಊಟ ಇದ್ದಿಲ್ಲ.
ಹ್ಞೂ
ಅಷ್ಟು ಕೆಟ್ಟ ಪರಿಸ್ಥಿತಿ ಆದಮೇಲೆ ಈಗ ಸಾಲ ಇಲ್ರಿ, ನಾ ಸ್ವಲ್ಪ ಟೈಮ್ ಕೊಡಿರಿ, ನಾ ತುಂಬ್ತೇನೆ ಅಂತಂದಮೇಲೆ ಅವ್ರಿಗೆ ಮನೆ ಕಡೆ ಹೋಗಿ ಸಂಘ ಇದು ಸಂಘದಿಂದ ಸರ್ ಎಲ್ಲ ಅವ್ರಿಗೆ ಟಾರ್ಚರ್ ಮಾಡಾಕತ್ತಿದ್ರಿ.
ಹ್ಞೂ ಯಾರಿಗೆ?
ಅವ್ರಿಗೆ ತುಂಬ ಆದ ಮೆಂಬರ್ಸ್, ಹಾಂ ಮೆಂಬರ್ಸ್ ಮೇಲೆ ನಾವು ತೆಗೆದಿದ್ದ ಸಾಲ ಅವ್ರಿಗೆ ಹೋಗಿ ಅವ್ರು ಟಾರ್ಚರ್ ಮಾಡಾಕತ್ತಿದ್ರಿ.
ಮೆಂಬರ್ಸ್ಗೆ ನಿಮ್ಗೆ ಯಾರು? ಹಾಂ, ಎಷ್ಟು ಸಾಲ ತೆಗ್ದಿರಿ?
ಅವ್ರದ್ದು ಹೆಸರು ಮೇಲೆ ಒಂದು ಐವತ್ತು ಸಾವಿರ ರೂಪಾಯಿ ಹಂಗೆ ಐತ್ರಿ ಸಾಲ ತೆಗ್ದಿದ್ದು ಐತ್ರಿ.
ಹ್ಞೂ ಹ್ಞೂ
ಅವ್ರು ಅವ್ರಿಗೆ ನಾ ಹೇಳೇನಿ, ಈಗ ನನ್ನ ಪರಿಸ್ಥಿತಿ ಭಾಳ ಕೆಟ್ಟೈತ್ರಿ, ಈಗ ನನ್ಗೆ ಇಲ್ಲ, ನಾ ಇದ್ದಾಗ ನಿಮ್ಗೆ ಸ್ವಲ್ಪ ಸ್ವಲ್ಪ ಮಾಡ್ಕೊಡ್ತೇನೆ ರೀ, ನೀವು ತುಂಬ್ಕೊಂಡು ಹೋದ್ರೇನು ಹ್ಞೂ ಹ್ಞೂ ಅಂತಂದ್ರಿ ಅವ್ರು.
ಹ್ಞೂ
ಆಮೇಲೆ ಸರ್ ಅವರು ಅವ್ರ ಮನೆಗೆ ಹೋಗಿ ಕಟ್ಟಬೇಕು, ಇಲ್ಲಾಂದ್ರೆ ಮತ್ತೆ ನನ್ಗೆ ಫೋನ್ ಮಾಡಿ ನೀವು ಏ ಅವ್ರು ಸಾಲ ಕಟ್ಟಿರಿ ಹಿಂಗೆ ಮಾಡಿರಿ ಅಂತ ಅವ್ರು ಭಾಳ ಫೋನ್ ಮಾಡಿ ಟಾರ್ಚರ್ ಮಾಡ್ಮೇಲೆ ನಂಗೆ ಇದು ಬರ್ದಾಶ್ ಆಗಿಲ್ಲ ರೀ. ಅದಕ್ಕೋಸ್ಕರ ಇದು ಟಾರ್ಚರಿಂದ ಇದು ಸಂಗೀತ ಈಗ ನಮ್ದು ಇದ್ದಾಗ ಅವಾಗ ನಾವು ಚೆಂದಾಗಿ ಕಟ್ಕೊಂಡು ಹೋಗಿದ್ರಿ. ಈಗ ನಮ್ಮ ಪರಿಸ್ಥಿತಿ ಇಷ್ಟು ಕೆಟ್ಟ ಆಗೈತ್ರಿ, ಊಟ ಉಣ್ಣಾಕ ಊಟ ಇದ್ದಿಲ್ಲ ರೀ ಮನೆಗೆ, ಹಂಗಾಗೈತ್ರಿ. ಅದಕ್ಕೋಸ್ಕರ ನಾವೇನು ಸಾಲ ಈಗ ಕಟ್ಟಾಕ ಆಗಾಕತ್ತಿಲ್ಲ, ಯಾವ್ದು ಸಂಘ ಕಟ್ಟಾಕತ್ತಿಲ್ಲ ರೀ ನಾ. ಈಗ ನಂಗೆ ಆಗುದಿಲ್ಲ ರೀ ಸರ, ನಾ ಇದ್ದಾಗ ಅವಾಗ ಕಟ್ತೇನೆ ಅಂತ ಹೇಳೇನಿ ರೀ. ಆದರೂ ಕಟ್ಟಬೇಕಮ್ಮ, ಹೆಂಗೆ ಆಗುದಿಲ್ಲ ಇವಂತಿ ಹಿಂಗೆ ಒಂದು ವಾರ ಬಿಟ್ರು.
ಟೋಟಲ್ ಎಷ್ಟು ಸಾಲ ಹೇಳಿದಿರಿ ಅದು?
ನಂದು ಒಂದು ಸಂಘ ಒಳಗೆ ದೀಡ್ ಲಕ್ಷ ಐತ್ರಿ.
ಹಾಂ
ಈಗ ಆತ್ರಿ ಎರಡು ವರ್ಷ ಆತ್ರಿ, ಇನ್ನೂ ಒಂದು ವರ್ಷ ಐತ್ರಿ.
ಹ್ಞೂ
ಮತ್ತು ಮತ್ತು ಒಂದು ಸಂಘ ಒಳಗೆ ಒಂದು ಎಂಬತ್ತು ಸಾವಿರ ರೂಪಾಯಿ ಐತ್ರಿ, ಹದಿನೈದು ದಿನ ಸಂಘ ಐತ್ರಿ.
ಹ್ಞೂ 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 ಎಲ್ಲ ನಿಮ್ಮದು ವಾರದ ಮತ್ತು ಹದಿನೈದು ದಿನದ ಎರಡು ನಿಮ್ಮದು ಹಾಗೇನೆ.
ಹಾಂ ಐತ್ರಿ. ಹಾಂ ಅದ ಮೆಂಬರ್ಸ್ ಭಾಳ ಟಾರ್ಚರ್ ಮಾಡ್ಮೇಲೆ ನಂಗೆ ಇದಾಗಿ ನಾ ಔಷಧಿ ಕುಡ್ಕೊಂಡ ಜೀವನ ಕೊಡ್ಬೇಕಂತ ಹೋಗಿದ್ರಿ.
ಹಾಂ, ಈಗ ಮತ್ತೆ ಪಾಯ್ಸನ್ ಕೊಡ್ತಿದ್ದೀರಿ?
ಹೌದ್ರಿ, ದವಾಖಾನೆ ಒಳಗೂ ಹೋಗಿ ಆರು ದಿನ ಅಡ್ಮಿಟ್ ಇದ್ದೆ ರೀ ನಾ.
ಹ್ಞೂ ಹ್ಞೂ ಅವ್ರ ಟಾರ್ಚರಿಂದ ಇದು ಮಾಡಿದ್ದೀರಿ ನೀವು.
ಅದು ನಮ್ಗೆ ಟಾರ್ಚರ್ ಮಂದಿಗೆ ಅವ್ರ ಸರ್ ಮನೆಗೆ ಹೋಗಿ ಭಾಳ ಟಾರ್ಚರ್ ಮಾಡಾಕತ್ತಿದ್ರಿ, ಕಟ್ಟಬೇಕು. ಅವರು ನಂಗೆ ಟಾರ್ಚರ್ ಮಾಡಾಕತ್ತಿದ್ರು, ಕಟ್ಟಬೇಕು ಹಂಗೆ ಆಗುದಿಲ್ಲ ಅಂದ್ರೆ ನಮ್ಮ ಕೈಯಾಗ ಒಂದು ರೂಪಾಯಿನೂ ಇದ್ದಿಲ್ಲ ರೀ ಸರ್. ನಾವು ಏನು ಮಾಡ್ಬೇಕು ರೀ, ನಮ್ಮ ಕೈಯಾಗ ಇಲ್ರಿ. ಈಗ ನಾ ಇದ್ದಾಗ ಕಟ್ತೇನೆ, ಇಲ್ಲ ಅಂತಂದ್ಮೇಲೆ ಅವ್ರೂ ಕೇಳಾಕತ್ತಿಲ್ಲ, ಏನು ಮಾಡ ನೀ ಬಂದು ನೀ ಸರ್ಗೆ ಹೇಳು ಸರ್, ಏನು ನಮ್ಮ ಮಾತು ಕೇಳ್ತಾರ್ರಿ, ನೀವು ಹೇಳ್ಕೊರಿ, ನಾ ಇವತ್ತೆಲ್ಲ ನಾಳೆ ಕೊಡ್ತೇನೆ ಅಂದ್ಮೇಲೆ ಅವ್ರಿಗೆ ಭಾಳ ಅವರು ಟಾರ್ಚರ್ ಮಾಡಾಕತ್ತಾರ. ಮನೆಗೆ ಹೋಗಿ ನಾಲ್ಕು ನಾಲ್ಕು ಐದೈದು ಸರ್ ಮನ್ಯಾಗ ಬಯಾಕತ್ತಾರಂತ್ರಿ ಅವ್ರದ್ದು. ಅವ್ರು ಹೆಂಗೂ ಮಾಡಿ ಕಟ್ಟು ಅಂತ ಹೇಳ ಅದು ಎಸ್ ಕೆ ಎಸ್ ಸರ್ ಎಲ್ಲರೂ ಅವ್ರ ಮನ್ಯಾಗ ಹೋಗಿ ಕಟ್ಮೇಲೆ ಆಮೇಲೆ ಅವ್ರು ನಂಗೆ ಕಟ್ ಕಟ್ ಅಂತ ನಂಗೆ ಇದು ಬರ್ದಾಶ ಆಗಿಲ್ಲ ಅಂತ ನಾ ಔಷಧಿ ಕೊಟ್ಬಿಟ್ಟಿದ್ದೆ ಸರ್.
ಓಕೆ, ಈಗ ಈಗ ನ ಮತ್ತೆ ನೀವು ಕಟ್ತಾ ಇದ್ದೀರಾ ಹೆಂಗೆ ನಿಮ್ಮದು?
ಈಗ ಕಟ್ಟಾಕತ್ತಿಲ್ರಿ ಸರ್, ಈಗ ಪರಿಸ್ಥಿತಿ ಕ ನಾ ಈಗ ಮನೆ ಕೆಲಸನ ಹೋಗ್ತೇನೆ ರೀ.
ನೀವೇನು ಕೆಲಸ ಮಾಡ್ತೀರಿ? ನೀವು ನೀವು ಮನೆ ಕೆಲಸ ನೋಡ್ತೀರಿ.
ಹೌದು ರೀ.
ನಿಮ್ಮ ಗಂಡ ಏನು ಮಾಡ್ತಾರೆ? ಹಸ್ಬೆಂಡ್
ನಮ್ಮ ಗಂಡ ಸೆಂಟ್ರಿಂಗ್ ಹೆಲ್ಪರ್ ಅದಾರ ರೀ.
ಅವ್ರು ಇದು ಮಾಡ್ತಾರೆ.
ಓಕೆ.
ಅದ ಸ್ವಲ್ಪ ಬೇಕಂತ ತಗೊಂಡಿದ್ರಿ. ಅದ ಈಗ ನಮ್ ಚಲೋ ಇತ್ತ ಕಟ್ಕೊಂಡು ಹೋಗಿರಿ, ಒಂದ್ ರೂಪಾಯಿನೂ ಯಾವ್ದು ಇಟ್ಟಿಲ್ರಿ. ಈಗ ಭಾಳ ಕರಿ ಇದಾಗಿತ್ತು.
ಈಗ ಎಷ್ಟು ವಾರದಿಂದ ನಿಮ್ಮದು ಪೆಂಡಿಂಗ್ ಇದೆ?
ಈಗ ನಂದು ಒಂದು ವರ್ಷಂದ ಐತ್ರಿ ನಂದು.
ಒಂದು ವರ್ಷದಿಂದ ಪೆಂಡಿಂಗ್ ಇದೆ? ಇಲ್ಲ ಇಲ್ಲ, ಎಷ್ಟು?
ಅಲ್ಲ, ನಂದು ಈಗ ಒಂದು ನಾಲ್ಕು ನಾಲ್ಕು ವಾರ ಅಂದ್ರೆ ಐತೇನೋ ಪೆಂಡಿಂಗ್.
ನಾಲ್ಕು ವಾರ ಪೆಂಡಿಂಗ್ ಇದೆ.
ಅಂದ್ರೆ ಹಾಂ, ಆರಾಮ ಐತಿಲ್ಲ, ಔಷಧ ನಂಗೆ ದವಾಖಾನೆ ಒಳಗೆ ಇದ್ದೆಲ್ಲ, ಅವಾಗಿನ ಕಟ್ಟಾಕ ಬಿಟ್ಟಿರಿ ನಾ.
ಹಾಂ, ಅದು ನೀವು ಪಾಯ್ಸನ್ ತೊಗೊಂಡಿದ್ದಕ್ಕೆ ಇದಾಗಿತ್ತು.
ಹೌದ್ರಿ, ಜನರಲ್ ಹಾಸ್ಪಿಟಲ್ ಒಳಗೆ ಇದ್ದೆ ರೀ.
ಇದೇ ಕಾರಣಕ್ಕೆ ತಗೊಂಡಿದ್ರಿ ನೀವು?
ಹೌದ್ರಿ, ಇದು ಟಾರ್ಚರ್ ಭಾಳ ಆಗತ್ತೆ ಮೈಂಡ್ ಒಳಗೆ ಅದ ರೀ. ನಂಗೆ ಕೆಲ್ಸಕ್ಕೆಲ್ಲ ಏನೇ ಮನ್ಯಾಗಿದ್ದು ಏನೋ ಮಾಡ್ಕೋಬೇಕು ಹಂಗಾಗಿ ನಾ ಇರ್ಬಿ ಪೌಡ್ರ್ ತಿಂದೆ ರೀ. ಆಮೇಲೆ ಇದು ಲಕ್ಷ್ಮಣ್ ರೇಖಾ ತಿಂದೆ ರೀ. ಅದೆಲ್ಲ ಕುಡಿದು ಕುಡಿದು ಎಲ್ಲ ಇವ್ರು ವಾಂತಿ ಮಾಡಿಸಿದ್ದು ನಮ್ಮ ಅಕ್ಕ ಅವ್ರು. ಆಮೇಲೆ ಲಾಸ್ಟ್ಗೆ ಆಗಿಲ್ಲ ಅಂತ ಇಲಿ ಮಾ ಹೊಡಿಸ್ತಿದ್ದ ಪಾಯ್ಸನ್ ಬಂದು ಕು ಇಲ್ಲಿ ಕುಂತು ತಿಂದು ಆಮೇಲೆ ಭಾಳ ತ್ರಾಸ ಆದ್ಮೇಲೆ ಇವ್ರು ಎಲ್ಲ ದವಾಖಾನಿಗೆ ಕರ್ಕೊಂಡು ಹೋಗ್ಯಾರ ನಂಗೆ. ಇಲ್ಲ ಅಂದ್ರೆ ಅವಾಗ ಆಗ್ತಿತ್ತಂದ್ರೆ ನಾನು ಹೆಣನ ತಗೊಂಡ್ ಬರ್ತಿದ್ರಿ. ನಂಗೇನ ಕೊಡುದೈತ್ರಿ, ಇವತ್ತೆಲ್ಲ ನಾಳೆ ಕೊಡ್ತೇವಿ. ಆದ್ರೆ ಇದು ಮಂದಿದ ಸರ ಭಾಳ ಟಾರ್ಚರ್ ಮಾಡಾಕತ್ತಾರಲ್ರಿ. ಹಿಂಗೆ ಆದ್ರೆ ಹೆಂಗೆ ಆಗುದಿಲ್ಲ, ಸ್ವಲ್ಪ ಅವರು ಟೈಮ್ ಕೊಡ್ಬೇಕಲ್ರಿ ಸರ. ಮೆಂಟಲ್ ಟಾರ್ಚರ್ ಎಷ್ಟಂದ್ರೆ ಮೈಂಡ್ ಒಳಗೆ ಅದ ರೀ, ಏನು ಮಾಡ್ಬೇಕು, ಇವ್ದು ಹೆಂಗೆ ಕಟ್ಬೇಕು, ಎಲ್ಲಿಂದ ಬರ್ಬೇಕು, ಮ ಕೈಯಾಗ ಒಂದು ರೂಪಾಯಿ ಇಲ್ಲ, ಅದಕ್ಕೋಸ್ಕರ ಏನೋ ಮಾಡ್ಕೋಬೇಕು ಏನೋ ಮಾಡ್ಕೋಬೇಕು ಹಂಗೆ ಆಗಾಕತೈತ್ರಿ. ಆದ್ರೆ ನಾಳೆ ನಂಗೆ ನಾ ಯಾವ್ದಕ್ಕೂ ಆಗಿ ನನ್ನ ಜೀವ ಹೋದ್ರ ಅಂದ್ರೆ ಇದು ಸಂಘಕ್ಕೋಸ್ಕರನ ನನ್ನ ಜೀವ ಕೊಟ್ಟಂಗೆ ಆತು ನೋಡ್ರಿ, ಇದಾಗ್ತೈತಿ ನೋಡ್ರಿ.
ತಮ್ಮ ಹೆಸರೇನಮ್ಮ?
ರೇಷ್ಮಾ ಇಮಾಮ್ ಹುಸೇನ್ ಸಂಗ್ಯಾಲಿ, ಮಾರುತಿ ನಗರ ಸರ್.
ಎಲ್ಲಿರ್ತೀರ ತಾವು? ಹಾಂ, ಏನು ಏನು ಪ್ರಾಬ್ಲಮ್ ಆಗಿತ್ತು ನಿಮಗೆ?
ಸರ್, ಮೈಕ್ರೋ ಫೈನಾನ್ಸಿಂದ ಲೋನ್ ತೊಗೊಂಡಿದ್ದೀವಿ ಸರ್ ನಾವು.
ಹ್ಞೂ
ಆ ಲೋನ ನಾವು ಸರಿ ಕಟ್ಕೊಂಡು ಹೊಂಟಿದ್ದೀವಿ ಸರ್.
ಹೌದು.
ನಮ್ಗೆ ಭಾಳ ಪ್ರಾಬ್ಲಮ್ ಬಂತು ಸರ್. ಪ್ರಾಬ್ಲಮ್ ಬಂದಾನ ಅವರು ನಾ ಕಟ್ತೀನಿ ರೀ, ಸ್ವಲ್ಪ ಟೈಮ್ ಕೊಡಿರಿ ನನ್ಗೆ ಅಂದ್ರೆ ಸರ್ ಕೇಳಾಕತ್ತಿಲ್ಲ ರೀ. ಎಲ್ಲರೂ ಬಂದು ತುಂಬಬೇಕಮ್ಮ ನೀವು ತುಂಬಬೇಕು ಸರ್.
ಎಷ್ಟು ಲೋನ್ ತಗೊಂಡಿದ್ರಿ, ಎಲ್ಲಿಂದ ತಗೊಂಡಿದ್ರಿ?
ಒಂದು ಸಂಘ ಒಳಗೆ ಎರಡು ಲಕ್ಷ ಅಂತ ತೊಗೊಂಡಿದ್ದು ಸರ್. ಅವರು ನಮ್ಮ ಅಕೌಂಟಿಗೆ ಒಂದು ಲಕ್ಷ ಹದಿನಾರು ಸಾವಿರ ಹಾಕಿದ್ರು ಸರ್.
ಅವ್ರು ಉಳ್ದಿದ್ದ ಅಮೌಂಟ್ ಕಟ್ ಮಾಡ್ಕೊಂಡ್ರ ಅವರು?
ಹಾಂ, ಮ ನಿಮ್ಮದು ಬ್ಯಾಲೆನ್ಸ್ ಐತಿ ಅಂಥೇಳಿ ಕಟ್ ಮಾಡ್ಕೊಂಡ್ರು ಸರ್.
ಎದಕ್ಕೆ ಕಟ್ ಮಾಡಿದ್ರು? ಹಾಂ
ಮತ್ತು ಇನ್ನೊಂದು ಸಂಘ ಒಳಗೆ ಸರ ನಾನು ಐವತ್ತು ಸಾವಿರ ಫಸ್ಟ್ ಫಸ್ಟ್ ತೊಗೊಂಡಿದ್ದೆ ಸರ.
ಹಾಂ.
ಆಮೇಲೆ ಮೂವತ್ತು ಸಾವಿರ ತೊಗೊಂಡೆ ಸರ್. ಅದು ಕಟ್ಕೊಂಡು ಸರ್ ಸ್ವಲ್ಪ ಮನೇದು ಕೆಲಸ ಇತ್ತು, ಪ್ರಾಬ್ಲಮ್ ಇತ್ತಂತ ತೊಗೊಂಡಿದ್ದೆ ಸರ.
ಈಗ ಇನ್ನೊಂದು ಸಂಘ ಒಳಗೆ ಯಾಕೆ ತಗೊಂಡಿದ್ರಿ ನೀವು? ಒಂದು ಕಡೆ ತಗೊಂಡಿದ್ಮೇಲೆ? ಹಾಂ.
ಈಗ ಅದು ಚಲೋ ಕಟ್ಕೊಂಡು ಹೋಗಿದ್ದೆ ಸರ್. ಈಗ ಸ್ವಲ್ಪ ಭಾಳ ಪ್ರಾಬ್ಲಮ್ ಬಂದೈತೆ ಅಂಥೇಳಿ ಕಟ್ಟಕ್ಕೆ ಆಗಾಕತ್ತಿಲ್ಲ ಸರ್.
ಈಗ ಇದು ಹೆಂಗೆ ವಾರಕ್ಕಿರುತ್ತೆ, ತಿಂಗಳಕ್ಕಿರುತ್ತೆ, ಹೆಂಗದು?
ಇದು ಒಂದು ಸಂಘ ವಾರದ್ದು ಸರ.
ವಾರದ ಎಷ್ಟು ಬಡ್ಡಿ ಮೇಲೆ ನಿಮ್ಮದು ಹೆಂಗೆ
ವಾರದ್ದು ಎಷ್ಟು ಬಡ್ಡಿ ಅಂತಿಲ್ಲ, ಹದಿನೇಳು ನೂರ ನಲ್ವತ್ತು ರೂಪಾಯಿ ಕಟ್ಟಬೇಕು ವಾರ ವಾರ ಅಂತ ಹೇಳಿದ್ರು ಅವ್ರು.
ಹಿಂಗೆ ಹೇಳಿದ್ರು ವಾರದ ಬಡ್ಡಿ ಮೇಲೆ?
ಹಾಂ ಹಾಂ, ಮೂರು ವರ್ಷದ್ದು ಸರ್.
ಈಗ ನಿಮ್ಮದು ಏನಾದರೂ ಮಿಸ್ ಆಗಿತ್ತು, ಏನಾದರೂ ಬಡ್ಡಿ ಏನಾದರೂ ಮಿಸ್ ಆಗಿತ್ತು ನಿಮ್ಮದು?
ಏನೂ ಮಿಸ್ ಆಗಿಲ್ಲ ಸರ್, ಸರಿ ಕಟ್ಕೊಂಡು ಹೋಗಿವಿ.
ಹಾಂ, ಮತ್ತೆ ಯಾಕೆ ನಿಮಗೆ ಏಕೆ ತೊಂದರೆ ಆಗ್ತಾ ಇದೆ? ಏನು ತೊಂದರೆ?
ತೊಂದರೆ ಅಂದರೆ ಈಗ ಆಗಾಕತ್ತಿಲ್ಲ ಸರ್, ಭಾಳ ಪ್ರಾಬ್ಲಮ್ ಆಗಾಕತ್ತೈತಿ. ನಾವು ಹೇಳಿದ್ದೀವಿ ಸರ್, ನಮ್ಗೆ ಸ್ವಲ್ಪ ಟೈಮ್ ಕೊಡಿರಿ, ನಾವು ಕಟ್ತೇವೆ, ಈಗ ನಮ್ಗೆ ಆಗಾಕತ್ತಿಲ್ಲ ಸರ್ ಕಟ್ಟಾಕ ಅಂಥೇಳಿ ನಾವು ನಿಮ್ಮ ದುಡ್ಡು ತೊಗೊಂಡೇವು ಕಟ್ತೇವೆ ಸರ್ ಅಂತ ಹೇಳಿದ್ದು. ಏ ಹಂಗೆ ಆಗೋದಿಲ್ಲಮ್ಮ, ಕಟ್ಬೇಕು ಅಂಥೇಳಿ ಬಂದು ಮನೆಯೊಳಗೆ ಕುಂದ್ರದು ಸರ್. ಹೆಂಗೂ ಮಾಡಿ ನೀವು ಎಲ್ಲೇ ಏನಾರ ಮಾಡಿರಿ, ಎಲ್ಲಾರ ಅಡ್ಜಸ್ಟ್ ಮಾಡಿರಿ, ಕಟ್ಬೇಕು ನೀವು ದುಡ್ಡು ಅಂಥೇಳಿ. ಅದು ಇನ್ನೊಂದು ಸಂಘ ಸರ ಹದಿನೈದು ದಿವ್ಸದ್ದು ಅದು.
ಹ್ಞೂ.
ಆ ಸಂಘ ಒಳಗಾರ ಸರ ಹತ್ತು ಸರ್ಗಳು ಬಂದು ಮನೆ ಮುಂದೆ ಕುಂತು ಬಿಡ್ತಾರೆ ಸರ್. ನೀವು ಏನಾರ ಮಾಡಿರಿ, ತಂದು ರೊಕ್ಕ ಕಟ್ಟಿರಿ.
ತಮ್ಮ ಏರಿಯಾ ಯಾವುದು, ಮನೆಯಲ್ಲಿ?
ನಿಮ್ಮದು?
ಮಾರುತಿ ನಗರ ಸರ್.
ಮಾರುತಿ ನಗರ, ಓಕೆ. ಹಾಂ.
ಹಾಂ, ಭಾಳ ಟಾರ್ಚರ್ ಮಾಡಿದ್ರು ಸರ್. ಹಂಗೆ ಮಾಡಿ ಆ ಮಾರುತಿ ನಗರ ಹಾಂ ಕುತ್ಕೊ ಆ ಮಾರುತಿ ನಗರ ಒಳಗಿದ್ದೆ ಸರ್.
ಒಂದು ವಾರ ತುಂಬಲಿಲ್ಲ ಆದರೆ ಮನೆಗಡೆ ಬಂದು ಕೂತ್ಕೊಳ್ತಾರೆ.
ಅಲ್ಲಿಂದ ಮನೆ ಖಾಲಿ ಮಾಡಿಸಿದ್ರು ಹಿಂಗೆ ಸರ್ಗಳು ಬಂದು ಎಲ್ಲ.
ಬಾಡಿಗೆ ಮನೆಯಲ್ಲಿ ಇರ್ತೀರನ?
ಹಾಂ, ಬಾಡಿಗೆ ಮನೆ ಒಳಗೆ ಸರ್.
ಹ್ಞೂ
ಆಮೇಲೆ ನಾವು ಗೌಟನ್ಗೆ ಹೋದ್ವಿ ಸರ್.
ಹ್ಞೂ
ಹಾಂ, ಅಲ್ಲಿಂದು ಅಲ್ಲಿನೂ ಸರ್ಗಳು ಬಂದು ಎಲ್ಲ ಕುರ್ಚಿ ತೊಗೊಂಡು ಕುಂತು ಅಲ್ಲಿ ಈ ಸಂಗಿಂದ ರಾಡಿ ಐತಿ ಇವ್ರದ್ದು, ಮನೆ ಖಾಲಿ ಮಾಡಿಸ್ರಿ ಇವ್ರಿಗೆ ಅಂಥೇಳಿ ಅಲ್ಲೇನು ಮನೆ ಖಾಲಿ ಖಾಲಿ ಮಾಡಸಕ್ಕೆ ಹಚ್ಚಿದ್ರು ಸರ್.
ನೀವು ಸಂಘಲ್ಲಿ ತಗೊಂಡಿದ್ದ ದುಡ್ಡು ಲೋನ ಇದ್ರಗೋಸ್ಕರ, ಮನೆ ಕೆಲಸಕ್ಕೋಸ್ಕರ.
ಹಾಂ, ಮನೆ ಕೆಲಸ ಎಜುಕೇಷನ್ ಹುಡುಗರ್ದು ಓದಾಕತ್ತಾವ್ರಿ, ಅದಕ್ಕೆ ಬೇಕಂತ ತೊಗೊಂಡಿದ್ವಿ.
ಈಗ ಎಷ್ಟು ಉಳಿದಿರ್ಬೋದು ನಿಮ್ದು ಏನಾದರೂ ನಿಮಗೆ ಗೊತ್ತಿದೆ?
ಅದು ಇಲ್ಲ, ಅಷ್ಟು ಹೇ ಗೊತ್ತಿಲ್ಲ ಸರ್ ಎಷ್ಟು ಉಳ್ದೈತೆ ಅಂತ ಹೇಳಿ.
ಅವ್ರು ಏನು ನಿಮಗೆ ಮಾಹಿತಿ ಕೊಟ್ಟಿಲ್ಲ ಎಷ್ಟು ಉಳಿದಿದೆ ಏನಂತ?
ಏನೂ ಹೇಳಿಲ್ಲ ಅವ್ರು ಎಷ್ಟು ಉಳ್ದೈತೆ ಅಂತ ಹೇಳಿ.
ಇನ್ನೂ ನಿಮಗೆ ಬ ಬಂದು ದಿನಾಲು ಇದು ಮಾಡ್ತಾ ಇದ್ದಾರೆ, ತೊಂದರೆ ಕೊಡಾಕ್ತಾರೆ?
ಹಾಂ, ಮಾಡ್ತಾರೆ ಸರ್. ಈಗ ಹೋದ ಶುಕ್ರವಾರ ನಾನು ಇಲ್ಲ ಅಂಥೇಳಿ ಸರ್ ನಾ ಕೆಲ್ಸಕ್ಕೆ ಹೋಗಿದ್ದೆ. ಬಂದು ಪ ಮನೆಯೊಳಗೆ ಹುಡುಗರು ಅದಾರ ಕುಂತು ಬಿಟ್ಟಾರ ಸರ್. ಬಂದು ನೀವು ಹೆಂಗಾರ ಮಾಡಿ ಕಟ್ಬೇಕು, ನಮ್ಗೆ ಗೊತ್ತಿಲ್ಲ, ನಾವು ಇಲ್ಲೇ ಕುಂದಿರ್ತೇವೆ, ನಮ್ಗೆ ಊಟ ಹಾಕಾಕತ್ತಿಲ್ಲ, ಅಲ್ಲಿ ದುಡ್ಡು ಕ ತೊಗೊಂಡು ಹೋದ್ರೆ ಊಟ ಹಾಕ್ತಾರೆ, ಇಲ್ಲಾಂದ್ರೆ ಹಾಕೋದಿಲ್ಲ ಅಂತ ಹೇಳಿ ಮತ್ತು ಅಲ್ಲಿ ಇಲ್ಲೇ ಇಸ್ಕೊಂಡು ಬಂದು ತಂದು ಕಟ್ಟಿದ್ದೆ ಸರ್. ಈಗ ಈ ಶುಕ್ರವಾರನೂ ಹಂಗೆ ಬಂದು ಕುಂದಿರ್ತಾರೆ ಸರ್ ಈಗ.
ಕಟ್ಟಿದ್ದಾರೆ. ಶುಕ್ರವಾರ ಆದರೆ ಬಂದು ಕೂತ್ ಇದು ಮಾಡ್ತಾರೆ ಅವರು.
ಹಾಂ, ಹದಿನೈದು ದಿವ್ಸಕ್ಕೊಮ್ಮೆ ಅಂದ್ರೆ ಬಂದು ಕುಂತು ಬಿಡ್ತಾರೆ ಸರ್, ಒಂಬತ್ತು ಗಂಟೆ ಒಂಬತ್ತುವರೆಗೆ ಅಂದ್ರೆ.
ಟೋಟಲ್ ನೀವು ಈಗ ಹದಿನೈದು ದಿವ್ಸಕ್ಕೆ ಎಷ್ಟು ತುಂಬ್ತೀರಿ, ವಾರಕ್ಕೆ ಎಷ್ಟು ತುಂಬ್ತೀರಿ?
ವಾರಕ್ಕೆ ಹದಿನೇಳು ನೂರ ನಲ್ವತ್ತು ರೂಪಾಯಿ ಸರ.
ಹ್ಞೂ.
ತಿಂಗಳ ಇದು ಹದಿನೈದು ದಿವ್ಸಕ್ಕೆ ಎರಡು ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ ಸರ್.
ನೀವು ಏನು ಕೆಲಸ ಮಾಡ್ತೀರಿ? ನೀವು ಮನೆ ಕೆಲಸ ಮಾಡ್ತೀರಿ.
ನಾ ಮನೆ ಕೆಲಸ ಮಾಡ್ತೀನಿ ಸರ್, ಎರಡು ಮನೆ ಕೆಲಸ ಮಾಡ್ತೀನಿ.
ಮತ್ತು ನಿಮ್ಮ ಗಂಡ ಹಸ್ಬೆಂಡ್ ಅವ್ರು ಏನು ಮಾಡ್ತಾರೆ?
ಅವರು ಗೌಂಡಿ ಕೆಲಸ ಮಾಡ್ತಾರೆ ಸರ್.
ಗೌಂಡಿ ಕೆಲಸ ಮಾಡ್ತಾರೆ. ಓಕೆ, ಒಂದು ನಿಮಿಷ. ಮತ್ತು ಯಾವ್ದು ಸಂಘ ಏನಾದರೂ, ಸಂಘ ಹೆಸರು ಏನಾದರೂ ಹೇಳ್ತೀರಾ?
ಇಲ್ಲ ಸರ್, ಬೇಡ ಸಂಘಿಂದ ಹೆಸರು, ನಂದು ಹೆಸರು ಅಷ್ಟೇ ಹೇಳೇನಿ ಸರ. ಒಟ್ಟು ಸಂಘ ಸಂಘದವರ ಟಾರ್ಚರ್ ಮಾಡಾಕತ್ತಿದ್ದು ಸರ್, ಸಂಘಿಂದ ಹೆಸರು ಹೇಳೋದಿಲ್ಲ ರೀ ಸರ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.